ಒಂದು ಸರಿ ನಮ್ಮೂರಲ್ಲೆಲ್ಲ ನಾವು ಒಂದು ಕಡೆ ನಿಂತಿದ್ದು ದೇವಸ್ಥಾನದ ಹತ್ರ. ಒಬ್ಬ ಭಿಕ್ಷುಕ ಬಂದ, ಏನಾದ್ರು ಭಿಕ್ಷೆ ಕೊಡಿ ಅಂತ ನಮ್ಮ ಕೇಳ್ದ. ಅದಕ್ಕೆ ನಾವೇನು ಮಾಡಿದ್ವು, ಅಲ್ಲೇ ಪಕ್ಕದಲ್ಲೇ ಒಬ್ಬರದ್ದು ಮನೆ ಇದೆ, ಅವರು ಭಾಳ ಜಿಪುಣರು, ಯಾರಿಗೂ ಭಿಕ್ಷೆ ಕೊಟ್ಟೇ ಇಲ್ಲ ಇಷ್ಟರವರೆಗೂ. ನಾವೇನು ಹೇಳಿದ್ವು, ಅವನಿಗೆ ಹೇಳಿದ್ವು, ನೋಡು ಆ ಮನೇಲಿ ಹೋಗಿ ಭಿಕ್ಷೆ ಇಸ್ಕೊಂಬ ನೀನು, ಅವರು ಕೊಡಲ್ಲ ಯಾರಿಗೂ, ಕೊಟ್ಟರೆ ನಿನ್ಗೆ 50 ರೂಪಾಯಿ ಕೊಡ್ತೀವಿ ಅಂತಂದು. ಓ ಗ್ಯಾರಂಟಿನ, ಹೋಗಿ ಬರ್ತೀನಿ ನಾನು, ಎಂತೆಂಥವ್ರನ್ನೇ ಬಿಟ್ಟಿಲ್ಲ, ಹೋಗಿ ಬರ್ತೀನಿ ನಾನು ಇಸ್ಕೊಂಬರ್ತೀನಿ, ನೀವು ಇಲ್ಲೇ ಇರ್ತೀರಾ ಅಂದ. ಆಯ್ತು ಇಲ್ಲೇ ಇರ್ತೀವಿ, ನೀನು ಇಸ್ಕೊಂಬ ಅಂಥೇಳಿ ಹೋದ. ಅವನೇ ಹೋಗಿ ಮುಂದ್ಗಡೆ ಅಂಗಳದಲ್ಲಿ ಈ ಒಣಗಿದ್ದ ಹುಲ್ಲನ್ನ ಕಿತ್ಕೊಂಡು ತಿಂತಾ ಇದ್ದ. ಆವಾಗ ಆ ಮನೆಯವರು ಬಂದರು. ಬಂದು ಮುಂದ್ಗಡೆ ನಿಂತ್ಕೊಂಡು ಬಾಗಿಲಲ್ಲೇ, ಯಾರದು, ಏನು ಮಾಡ್ತಿದ್ದೀಯಾ ಅಂತ ಕೇಳಿದರು. ನಾನು ಸ್ವಾಮಿ ಭಿಕ್ಷುಕ, 3 ದಿನ ಆಯಿತು ಊಟ ಮಾಡ್ದಲೇ, ಅದಕ್ಕೆ ಹುಲ್ಲು ತಿಂತಾಯಿದ್ದೀನಿ. ಅದಕ್ಕೆ ಆಯಿತು ಹಿಂದ್ಗಡೆ ಬಾ ಅಂತಂದರು. ಸಾಮಾನ್ಯ ಭಿಕ್ಷುಕರಿಗೆ ಹಾಗೆ ಎಲೆಯಲ್ಲಿ ತಗೊಬಂದು ಮುಂದ್ಗಡೆ ಊಟ ಏನಾದ್ರು ಕೊಡ್ತಾರೆ. ಹಿಂದ್ಗಡೆ ಕರೆದದ್ದು ನೋಡಿ ಇವನೇನು ಅನ್ಕಂಡ, ಓ ಕೂರ್ಸೆ ಊಟ ಹಾಕ್ಬೋದು ಅಂಥೇಳಿ ಹಿಂದ್ಗಡೆ ಬೇಗ ಬೇಗ ಹೋದ. ಅವರು ಹಿಂದ್ಗಡೆ ಬಾಗಿಲಲ್ಲಿ ಬಂದು ನಿಂತಿದ್ದರು. ನೀನು ಯಾಕೆ ಅಲ್ಲಿ ಹುಲ್ಲು ಅಲ್ಲಿ ಹೋದ್ನಲ್ಲ ಅವ್ರು ನೀನು ಯಾಕೆ ಹುಲ್ಲು ಅಲ್ಲಿ ಒಣಗಿದ್ದು ತಿಂತಾ ಇದೀಯಾ, ಇಲ್ಲಿ ನೋಡು ಬಚ್ಚಲು ನೀರು ಹೋಗಿ ಹಸುರಿಗಿದೆ ಹುಲ್ಲು, ಇದನ್ನ ತಿನ್ನು ಅಂತ ತೋರಿಸಿದರು.